ಬಾಬಾ ಸಾಹೇಬ ಅಂಬೇಡ್ಕರ್ ಸಂವಿಧಾನ ಪೀಠಿಕಗೆ ಅವಮಾನ ಪಂಚಾಯತ್ಗೆ ಬೀಗ ಹಾಕಿ ಆಕ್ರೋಶ ಅಥಣಿ ತಾಲೂಕಿನ ಮದಭಾವಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ದಿನಾಚರಣೆ ಆಚರಿಸದ ಹಿನ್ನೆಲೆಯಲ್ಲಿ ಸ್ಥಳೀಯರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಜಿಲ್ಲಾಡಳಿತ ಆದೇಶದನ್ವಯ ಸಂವಿಧಾನ ದಿನಾಚರಣೆಯನ್ನು ಸಂವಿಧಾನದ ಮಹತ್ವ ಮೌಲ್ಯದ ಕುರಿತು ಅರ್ಥಪೂರ್ಣವಾಗಿ ಆಚರಿಸಲು ಆದೇಶವಿದ್ದರೂ ಮದಭಾವಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಧೋರಣೆ ತೋರಿದೆ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ ಘಟನಾ ಸ್ಥಳಕ್ಕೆ ದೌಡಾಯಿಸಿದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದು ವರದಿ ನೀಡುವಂತೆ ಎಚ್ಚರಿಕೆ ನೀಡಿದ್ದಾರೆ ಸ್ಥಳೀಯರ ಆರೋಪದ ಪ್ರಕಾರ ಸಂವಿಧಾನ ಶಿಲ್ಪಿ ಡಾ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಸಂವಿಧಾನ ದಿನಾಚರಣೆ ಆಚರಿಸದೆ ಅವಮಾನ ಮಾಡಿದ್ದು ಮೇಲಾಧಿಕಾರಿಗಳು ಪಂಚಾಯಿತಿ ಅಧಿಕಾರಿ ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ ಸಂವಿಧಾನ ಪೀಠಿಗೆ ಮಾಡಬೇಕಾಗಿತ್ತು ರೀ ಓದಬೇಕಾಯ್ತು ಓದಿಲ್ಲ ಅವ್ರು ಏನಿಲ್ಲ ಮತ್ತು ಹೇಳಬೇಕಂದ್ರೆ ಇವರು ಸೆಕ್ರೆಟರಿ ಅವರು ದಲಿತ ವಿರೋಧಿ ಅಂತ ಹೇಳ್ತೀವಿ ನಾವು ಯಾಕಂದರೆ ನೀನು ಸಾಯಂಕಾಲ ಆರು ಗಂಟೆಗೆ ಬಂದರು ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದರು ಸಂವಿಧಾನ ಪೇಟಿಗೆ ಹೋದಾಗ ಮತ್ತು ಅಭಿವೃದ್ಧಿ ಅವರಿಗೆ ಫೋನ್ ಹಚ್ಚಾನ ಫೋನ ರಿಷ್ಯೂ ಮಾಡಲ್ಲ ನಮ್ಮಲ್ಲಿ ಕಾಕಾ ಸತ್ತರು ಮತ್ತು ಮದಿ ಈ ರೀತಿಯಿಂದ ಅವ್ರು ಹೇಳ್ತಾರೆ ಯುವ ಸಾಹೇಬ್ ಫೋನ್ ಹಚ್ಚಾನ ಅವ್ರು ಹೇಳ್ತಾರು ನೀನೇ ಯಾರು ಅವ್ರು ಇವ್ರು ತಿರ್ಕೊಂಡಿರ್ತಾರೆ ಆಕಡೆ ಇರುತ್ತೆ ಅವರು ಫೋನ್ ರಿಶೀವ್ ಮಾಡಿದ್ರು ಮತ್ತು ಇವತ್ತು ರಜಾ ಚೀಟಿ ಅದು ಏನೇತಿದ್ರು ಅವ್ರ ಕೇಳೋಣ ಬಾಯಲ್ಲಿ ಬಾಯ್ಲಿ ನಾವು ರಜೆ ಮೇಲೆ ಇದ್ದೀವಿ ಬಟ್ ರಜಾ ಚೀಟಿ ಇಲ್ಲ ಬಟ್ ಆರು ಗಂಟೆಗೆ ಬಂದರು ಪೂಜೆ ಮಾಡಕ್ಕೆ ಸೆಕ್ರೆಟಿ ಅವರು ಯಾರು ಮಂಡಳಿ ಇಲ್ಲ ಇಲ್ಲ ಮಧ್ಯಾಹ್ನ ನೀನು ಕಟಾವ್ ಜಾತ್ರೆ ಇಲ್ಲ ಮಹಾರಾಷ್ಟ್ರ್ ಕಟಾವ್ ಜಾತ್ರೆ ಮಾಡಕ್ ಹೋಗಿರತ್ತಾರ ಮೂರುವಂಟೆಂತ್ ಇವ್ರಿ ಪಂಚಾಯತಿ ಕಿಲೇ ಮೂರುವರೆಗೆ ನೀನು ಗ್ರಾಮ ಪಂಚಾಯತಿ ಅವರು ಕ್ಲೋಸ್ ಮಾಡ್ಕೊಂಡು ಏನೇನು ಮಹಾರಾಷ್ಟ್ರ ಈಗ ಅವ್ರು ಇವ್ರ ಯುವ ಸಾಹೇಬರು ಬಂದಿರು ಸೆಕ್ರೆಟರಿ ಅವ್ರನ್ನ ಸಸ್ಪೆಂಡ್ ಮಾಡ್ತಂತ ಹೇಳ್ಯಾರೀ ಶೋಕಾಶ್ ನೋಟಿಸ್ ತೆಗೆದುಕೊಡ್ತಂತ ಹೇಳಿ ಶೋಕಾಶ್ ನೋಟಿಸ್ ತೆಗೆದುಕೊಟ್ಟು ಅವ್ರ ಮೇಲೆ ಆಕ್ಷನ್ ಕಾನೂನಾತ್ಮಕ ಕ್ರಮ ತಗೋತಂತ ಹೇಳಿ Nie meve wedi'i se gode olet boi.